ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ್ರಿ.
ಬೆಲ್ಲ
ಇವತ್ತು ನೋಡ್ರಿ, ಮಣ್ಣೆತ್ ನಮಾಸಿ. ನಮ್ಮ ಮಮ್ಮಿಯರು ಬ್ಯಾಳೆಗೆ ಹಾಕ್ಯಾರ. ಇಲ್ಲೇ ಸಾಂಬಾರಿಗೆ ಅಂತ ಕಟ್ಟು ತೆಗ್ದಾರ. ಅಲ್ಲೇ ಉಣ್ಣ ನೋಡ್ರಿ, ರೆಡಿ ಆಗೈತೆ. ಆಗಲೀಗ
ತೋರ್ಸು.
ರೆಡಿ ಆಗೈತಿ ಉಣ್ಣ. ಮತ್ತು ಸಾಂಬಾರಿಗೆಲ್ಲ ಹೆಚ್ಚಿಟ್ಕೊಂಡಾರ, ಹುರಿತಾರೆ ಈಗ ಅವನ್ನ.
ಅಲ್ಲೇ ಇದೆ.
ಹುಂಚ ಹುಂಚೆಹಣ್ಣೆಲ್ಲ ನೆನೆ ಹಾಕ್ಯಾರ. ಮತ್ತು ಒಂದಿಷ್ಟು ಸೊಂಡ್ಗೆ ತೆಗ್ದಾರ ಕರಿಯಾಕಂತ. ಈ ಕಡೆ ಹಿಟ್ಟು ನಾದಾಕತ್ತಾರೆ.
ಹೋಳ್ಗೆ ಸಾಂಬಾರಿಗೆ ಉರಿಯಾಕ ಅಷ್ಟು ತಗೊಂಡಿನಿ.
ನಿಮ್ಗೆ ಆಮೇಲೆ ಹೇಳ್ತೀವಿ ರೀ ಏನೇನು ತೊಗೊಂಡಿವಿ ಅಂತ.
ಇದು ಕರಿಗಡುಬು ಮಾಡ್ತೀನಿ ರೀ ಇವತ್ತು, ಹೋಳ್ಗೆ ಮಾಡಲ್ಲ, ಕರಿಗಡುಬು ಮಾಡಿ ಗಟ್ಟಿಯಾಗಿ ಹಾಕ್ಯಾವ ನೋಡಿ.
ಈಗಿನ ಇದು ಹೋಳ್ಗಿಗೆ ಹುರಿತೀಯನ್ ಮಮ್ಮಿ?
ಈಗ ಅದನ್ನ ಹುರ್ಕೊಂಬಿಡು.
ಇದು ಸಾಂಬಾರಿಗೆ
ಹ್ಞೂ, ಅದು ಬಡ ಬಡ ಹುರಿದು ಮಿಕ್ಸಿಗೆ.
ಮಿಕ್ಸಿ ಹಾಕಿ.
ಹ್ಞೂ,
ಈಗ ಏನೇನು ಹುರಿಕತ್ತಿ ಮಮ್ಮಿ ಸಾಂಬಾರಿಗೆ?
ಈಗ
ಈ ಉಳ್ಳಾಗಡ್ಡೆ ಹಾಕ್ಯಾರ್ರಿ. ಉಳ್ಳಾಗಡ್ಡಿ, ಕೊಬ್ಬರಿ ಮತ್ತು ಕರಿ ಇದು ಬೆಳ್ಳುಳ್ಳಿ, ಕರಿಬೇವು,
ಬಳ್ಳು
ಕರಿಬೇವು, ಮೆಣ್ ಮೆಣ್ಸಿನ್ಕಾಯಿ, ಒಣ ಮೆಣಸು.
ಒಣಮೆಣ್ಸಿನ್ಕಾಯಿ.
ಜೀರಿಗೆ ತಗೋರಿ, ಜೀರಿಗೆನ ಕೊಟ್ಟಿಲ್ಲ ನೀವು.
ಹಾಂ.
ಹಾಂ,
ಇದನ್ನ ಕೊಡು. ಇವ ಬ್ಯಾರೆದು ಕೊಡುವ ಚಮಚ ಅದ್ರಾಗ ಇದಾಗಿಲ್ಲ.
ಅಲ್ಲೇ ಐತ್ ನೋಡಿ
ಇಲ್ಲ ಐತ್ ಬಿಡು. ಕೊತ್ತಂಬರಿ ಇನ್ನೂ ಬಂದಿಲ್ಲ, ಕೊತ್ತಂಬರಿ ಇನ್ನೂ ಬಂದಿಲ್ಲ.
ಮಮ್ಮಿ. ಹಾಂ
ಬರಕ್ಕೆ ಹೋಗ್ಯಾನ. ಈಗ ಇದಕ್ಕೆ ಅಷ್ಟು ಹಾಕಿನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಗ್ಯಾಸ್ ಸಣ್ಣ ಇಟ್ಟು ಮೆಣಸಿನ್ಕಾಯಿ ಹಾಕ್ಬೇಕು, ಇಲ್ಲಿಕಂದ್ರೆ ಘಾಟಾಗುತ್ತೆ.
ಒತ್ತು ಅಲ್ಲ.
ಘಾಟನೂ ಆಗುತ್ತೆ, ಒತ್ತನೂ ಆಗ್ತವೆ. ಬಂದ್ ಮಾಡಿಬಿಡ್ಲೆ, ಇದು ಇದಾಗೈತಿ.
ಹಾಂ ಹಾಂ
ಇದನ್ನ ಮಿಕ್ಸಿ ಹಾಕೊಂಬರ್ಬೇಕ್ರಿ.
ಬಂದ್ ಮಾಡಿ ತಗೊಂತಿ ಹಾಕು.
ಹಾಂ
ತಗೋ ತಟ್ ತಟ್ ಸ್ವಲ್ಪ ಬಂದ್ ಮಾಡು.
ಹ್ಞೂ
ಇನ್ನು ಕ್ಯೂಚ್ ನನ್ನ ಕೈ ಹಿಟ್ಟಾಗೈತಿ, ಹಿಟ್ಟು ಬಂದ್ ಮಾಡು. ಹ್ಞೂ, ಹುಣ್ಸೆಹಣ್ಣಿನ ರಸ ನೋಡಿದ.
ಹ್ಞೂ ಏನು ಮಾಡಿದಿ ಈಗ?
ಈಗ ಸಾಂಬಾರ್ಗೆ ಒಗ್ಗರಣೆ ಕೊಟ್ಟೀನಿ. ಈಗ ಹುಣ್ಸೆಹಣ್ಣು ಕಿವ್ಸಕತ್ತಾಳ.
ಹ್ಞೂ
ಇದನ್ನ ಹಾಕ್ಯಾರ ನೋಡ್ರಿ. ಇದು ನಿಂತತ್ತ ಸರ್ ಮತ್ತೆ ಖಾರ ಸಿಸಿ ಅದಕ್ಕೆ. ಇಲ್ಲೇ ಉಳ್ಳಾಗಡ್ಡೆ ಪಲ್ಯ ಮಾಡಕತ್ತೀನಿ. ಇದಕ್ಕಿನ್ನ ಉಪ್ಪು ಖಾರ ಏನು ಹಾಕಿಲ್ಲ. ಫಸ್ಟ್ ಇದು ಉಳ್ಳಾಗಡ್ಡಿಗೆ ಒಗ್ಗರಣೆ ಕೊಟ್ಕೊಂಡು ಆಮೇಲೆ ಅದಕ್ಕೆ ಸಾಂಬಾರಿಗೆ ಉಪ್ಪು ಖಾರ
ಹ್ಞೂ ಹ್ಞೂ
ಅಷ್ಟು ಹಾಕ್ಲಾ?
ಹಾಕು ಹಾಕು. ಇವ ಬದ್ನಿಕಾಯಿ ತರಲಿಲ್ಲ ಅಪ್ಪ, ನಾನು ತಿನ್ನಂಗಿಲ್ಲ ಅದನ್ನ.
ಹ್ಞೂ ಹ್ಞೂ
ಹಾಕ ಹಾಕು.
ಹಾಕ್ಲಾ ಉಳ್ಳಾಗಡ್ಡಿ?
ಹ್ಞೂ
ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಬಿಡ್ತೀನಿ.
ಹ್ಞೂ
ನಾನು ಹಾಕ್ತೀನಿ ನಾನು ಹಾಕ್ತೀನಿ, ನಿಂಗೆ ಹಾಕಕ್ಕೆ ಬರಲ್ಲ.
ಹಾಕಿ ನೋಡು. ಇದಕ್ಕೆ ಮತ್ತೇನಾರ ಹಾಕ್ಬ ನೀರು ಹಾಕಿ ಇಡ್ಬೇಕೇನ?
ಹ್ಞೂ, ಒಂಚೂರು ನೀರು ತಗೋ.
ಬ್ಯಾಡಿಲ್ಲ.
ಬೇಸ್ ಒತ್ತಿ ಕಿವುಚಿಲ್ಲ ಎಲ್ಲ ಅದನ್ನ.
ಹ್ಞೂ.
ಹ್ಞೂ, ತಗ ಹಾಕ್ಬಿಡೋದು. ಹಾಕಿ ಮ್ಯಾಗ ಒಂಚೂರು ನೀರು ಕೊಡು. ಅದೇನು ಹುರ್ದಿದ್ನಲ್ರಿ ಅದನ್ನ ಅಷ್ಟನ್ನು ಮಿಶ್ರಣ ಇದ್ರಕ್ಕೆ ಹಾಕಿ ನೋಡ್ರಿ. ಬಂದ ಎಷ್ಟು ಕಬರ್ಸಕತ್ತೇವಲ್ಲ.
ಹ್ಞೂ
ಈಗ ಫಸ್ಟ್ ಉಪ್ಪು ಹಾಕ್ತೀನಿ.
ಹ್ಞೂ
ಉಪ್ಪು,
ರೀಲ್ಸ್ನ್ಯಾಗ ಮಾಡ್ತಲ್ಲ ಅದು ಉದ್ದಕ್ಕೆ ವಿಡಿಯೋನ ಸಾಂಬಾರು ಕುದಿಯೋದು ತಗೋಬೇಕು ನೋಡಿ ಜಾಸ್ತಿ ಮಾಡಿ.
ಹ್ಞೂ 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 ಹ್ಞೂ
ಅರಿಶಿಣ ಪುಡಿ.
ಖಾರ ಇನ್ನೂ ಹಾಕಿಲ್ಲ ನಾನು, ಹಸಿಮೆಣ್ಸಿ ಒಣ ಮೆಣ್ಸಿನ್ಕಾಯಿ ಹಾಕೀನಿ.
ಹ್ಞೂ
ಬಟ್ ಖಾರ ನೋಡ್ಕೊಂಡು ಇನ್ನೂ ಸ್ವಲ್ಪ ಮ್ಯಾಗ ಹಾಕಕ್ಕೆ ಬರ್ತದೆ. ಸಾಕು.
ಮಸಾಲ.
ಗರಂ ಮಸಾಲ ಹಾಕಿನಲ್ಲ.
ಇನ್ನೊಂದು.
ಹೋಳ್ಗೆ ಸಾಂಬಾರು ನೋಡಿ. ಕಟ್ಟಿನ ಸಾರು ಅಂತಾರಂತಾರೆ ಒಬ್ಬೊಬ್ರು, ನಾವು ಅನ್ನಲ್ಲ, ಹೋಳ್ಗೆ ಸಾರು ಅಂತೀವ್ರಿ ನಾವು. ಇದು ಕುದಿಲಿ, ಆಮೇಲೆ ನಿಮ್ಗೆ ಟೇಸ್ಟ್ ನೋಡಕ್ಕೆ ಕೊಡ್ತೀನಿ.
ಹ್ಞೂ ಇದ್ರದ್ದು ಏನಾತು?
ಅದ್ರದ್ದು ಐತಿ, ಅದ್ರದ್ದು ಏನಾಗುತ್ತೆ, ಫುಲ್ ನೀರನ್ನ ಬಡ್ದು ಫುಲ್ ಗಟ್ಟಿ ಮಾಡ್ಬೋದು ಅದಿಲ್ಲ.
ಹ್ಞೂ, ಫ್ರೈ. ಹ್ಞೂ, ಕಟ್ ಹೋಗ್ಬೇಕು.
ಒಂದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆ
ಹ್ಞೂ
ಗ್ಯಾಸ್.
ನೀವು ಎರಡು ಮಾಡಿದ್ನಾಗ ಹೋಳ್ಗೆ ಮಾಡ್ತೇನೆ ಅಲ್ಲ, ಕಡುಬು ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಮಮ್ಮಿ, ಸಾಂಬಾರು ರೆಡಿ ಆತಾ?
ಹ್ಞೂ ಮಸ್ತ್ ರೆಡಿ ಆಯ್ತು ನೋಡು. ಕುದಿಲಿ ಬೇಸ್ ಚೆನ್ನಾಗಿ, ಇನ್ನೂ ಕುದೀಲಿ.
ಹ್ಞೂ
ಕುದ್ದಾಗಲ್ಲ ಕುದ್ದಾಗಲ್ಲ ಟೇಸ್ಟ್ ಬರುತ್ತೆ. ಮಸ್ತಾಗೈತೆ ನೋಡಿ ಹೋಳ್ಗೆ ಸಾಂಬಾರು. ಯಾವ ಸಾಂಬಾರು?
ಹೋಳಿಗೆ ಸಾಂಬಾರು.
ಪಲ್ಯ ರೆಡಿ ಆತಿಲ್ಲಿ.
ಪಲ್ಯ ರೆಡಿ ಆತ್ರಿ.
ಕಡುಬು ತುಂಬ್ಕೊಂಡು ಮಾಡಿಬಿಡ.
ಹ್ಞೂ
ಮಮ್ಮಿ, ಯಾರನ್ನ
ಸಂಡಿಗೆ ಕರಿತೀನಿ. ಹ್ಞೂ, ತಂಬ ಇಡು. ನೀರು ಒಂದು ಸ್ವಲ್ಪ ಕಮ್ಮಿ ಹಾಕು, ಯಾಕಂದ್ರೆ ಅನ್ನ ಸಾಂಬಾರನ್ನ ಕುದ್ರ ಬೋಳ.
ಇಲ್ಲಿ ಇವು ಅಷ್ಟು ಮ್ಯಾಕ್ ಇಡ್ತೀನಿ ನೋಡು ನಾನು.
ಹ್ಞೂ, ಸಣ್ಣ ಬಂದ್ ಮಾಡೋದು ನಡ್ಬರ್ಕ್ ಕುಕ್ಕ.
ಕಡೆ ನೋಡ್ರಿ, ನೀರೆಲ್ಲ ತುಂಬ್ಯಾರ ಮಮ್ಮಿಯರು. ಇವತ್ತು ಇವತ್ತು ನೀರು ಬಂದಿದ್ದು ರೀ.
ನೀರು ಬಂದಿದ್ದು ಇವತ್ತ.
ನಾವು ಮನೆಗಿದ್ದಿಲ್ಲ, ಸ್ಕೂಲಿಗೆ ಹೋಗಿದ್ವಿ ರೀ ನಾವು. ತಡ್ರಿ.
ಸ್ಕೂಲಿಗೆ ಹೋಗಿದ್ವಿ. ಮತ್ತು ನಮ್ಮ ಮಮ್ಮಿಯರು ತುಂಬಿದ್ರು ಅಷ್ಟು ನೀರು. ಹೊರಗೆ ಹೋಗೋಣ ಬರ್ರಿ, ಒಂದು ಸ್ವಲ್ಪ ಬರೀ ಒಳಗೆ ಆಗೈತಿ. ಆ ಎಷ್ಟೊಂದು ಕಲರ್ ಸಿಂಟ್ಯಾಕ್ಸ್ ಎಲ್ಲ ತುಂಬ್ಯಾರ್ರಿ. ಇವು ಬಟ್ಟೆ ಎದ್ದಕ್ಕೆ ಬಟ್ಟೆ ಒಗದು ಹಾಕಿದ್ರಿ. ಒಂದು ಸ್ವಲ್ಪ ಮಳೆ ಬಂದೈತಿ ಅಂತ ಒಳಗೆಲ್ಲ ಹಾಕೀವಿ, ಹಾಕೈತೀವಿ. ಮತ್ತು ಇಲ್ಲೊಂದಿಷ್ಟು ಅದಾವ್ರಿ ಇನ್ನು ನಮ್ಮ ಅಪ್ಪಾಜಿ ಕೆಲಸದ. ಇಲ್ಲಿ ಮೊಸರು ಇದು ಕಾಲು ಅದಾವು. ಹುಡುಗರೆಲ್ಲ ಆಟ ಆಡಕತ್ತಾರೆ ಇಲ್ಲೇ. ನಮ್ಮ ಸಿದ್ದಪ್ಪ ಎಲ್ಲೋಗ್ಯಾನೇನ್ರಿ, ಪತ್ತೆನೇ ಇಲ್ರಿ. ನಮ್ಮ ಅಪ್ಪಾಜಿಯರು ಇವತ್ತು ಮನ್ಯಾಗ ಇದ್ರಿ, ಅಮಾಸೆ ಅಲ್ರಿ, ಅದಕ್ಕೆ ನೋಡ್ರಿ.
ಅಂತ
ಸುಪ್ರಿಯಾ ಅವರೇ, ಏನು ಮಾಡ್ತೀರಿ ಇವ್ರಿ?
ಏನು
ನಮ್ಮ ತಂಗಿರಿ ಇಲ್ಲೇ ಎಲೆ ಮಾಡ್ಕೊಳತ್ತ, ನಮ್ಮ ಮಮ್ಮಿ ತುಂಬಕತ್ತಾವಳ್ರಿ.
ಎಲ್ಲೈತೆ ಉಣ್ಣ?
ಹ್ಞೂ
ಲೈಟ್ ಹಚ್ಚಿಲ್ಲನ?
ಯಾವ ಅಡುಗೆ ತಿದಾರ ನೀನ?
ಮೆಗ ಮೆಗ ಯಾಕೆ ಚುಪ್ಪು?
ಮ್ಯಾಗ ಮ್ಯಾಗ ಹಾಕ್ಲಾ?
ಹ್ಞೂ.
ಅಲ್ಲಿ ಮತ್ತೆ ಅಂಟ್ಕೊಂತ ಅಂತ.
ಇಲ್ಲ, ನೀನು ಒಂದೆರಡು ತುಂಬಿಡವ.
ಹ್ಞೂ
ಈಗ ಅನ್ನ ಸಾರು ಎಲ್ಲ ರೆಡಿ ಆಗೈತ್ರಿ. ಕಡುಬು ಬಂದಾದ್ರ
ಊಟ ರೆಡಿ.
ಈ ಥರ ತುಂಬಬೇಕು ನೋಡ್ರಿ ಕಡುಬು. ಇಟ್ಟು ಭಾಳ ಹಚ್ಚತಿ ಬೇ ನೀನು.
ಇಲ್ಲ ಆಚರ.
ನಾ ಮಾಡಿಬಿಡ್ತೀನಿ ಬಾರ ಊಟ.
ಹ್ಞೂ, ಬಿಟ್ಕೊಟ್ಟೆ ನಾನು ಮತ್ತೆ ನೋಡಂದಕ್ಕಿ ಮತ್ತೆ ನಾವು.
ನೀನು ಈಚೆ ಕಡೆ ಮಾಡು.
ಆಕಿ ತುಂಬ್ತಾಳೆ ಆಚಿಕ್ಕ. ಇನ್ನೊಂದೆರಡು ವೀಡಿಯೋ ಮಾ ಇನ್ನೊಂದು ಥರ ವೀಡಿಯೋ ಮಾಡಿ ತುಂಬ ಇಟ್ಟು ತಟ್ಗ ಹಚ್ಚು.
ಹಾಂ, ಇಲ್ಲ, ಈ ಸತಿ ತಟ್ಗ.
ನನಗಂದ್ರೆ ಮ್ಯಾಗ ಹಿಂಗೆ ತಯಾರು ಮಾಡಕ್ಕೆ ಬರಲ್ಲ ನೋಡ.
ಡಿಸೈನ್.
ಕಲಿಬೇಕವ. ಎಣ್ಣೆ ಕುದ್ಕೊಂಬಿದ್ದಿದಿ.
ಇಲ್ಲ.
ಏನು ಹಂಗೆ ಮಡ್ಸ್ಕೊಂತ ಹೋಗ್ಬಿಡೋದು.
ಆಗ ಎಷ್ಟು ಇಡೋದ?
ಹಾಂ.
ಹಾಂ, ನಮ್ಗೆ ಎಷ್ಟು ಉಣ್ಣಬೇಕು ಅಷ್ಟಿಟ್ಟು ಇಷ್ಟು ಹೊತ್ತದ.
ಹ್ಞೂ
ಹೋಳ್ಗೆ ಸಾರು ಅಂತ ಸೂಪರಾಗೈತೆ ನೋಡಿ, ಘಮ ಐತೆ ಎಲ್ಲ ರೀ.
ಹೌದು,
ಎಷ್ಟು
ಅಲ್ಲೇ ಹೊರಗೆ ಬಂತು ಅದು ವಾಸನೆ.
ಇಷ್ಟ ನೋಡಿ.
ಹ್ಞೂ
ಅಂದ್ರೆ ಏನಿಲ್ಲ, ಫಸ್ಟ್ ಒಂದು ಸ್ವಲ್ಪ ಈ ಥರ ಹಾಕಿ ಹಾಕ್ಬೇಕು ಉಣ್ಣಕ್ಕೆ
ನೋಡ್ ನೋಡ್ತೀನಿ, ಒಂದು ಎರಡು ಟ್ರೈ ಮಾಡ್ತೀನಿ, ಇಲ್ಲಾಂದ್ರೆ ಕೇಳಿಸ್ತೀನಿ.
ನಾವಂತ.
ಇಂಥದ ಮಾಡು.
ಇವ ಅಲ್ಲ, ಇದು ಏನೋ ದ್ಯಾಸಾಗಿತ್ತವ.
ನೀವು ಫಸ್ಟ್.
ಅಲ್ಲ, ನಾವಂತ್ರು ಈ ಥರ ಮಾಡ್ತೀವಿ ರೀ. ನಿಮ್ಮ ಮನ್ಯಾಗ ಯಾವ ಥರ ಮಾಡ್ತೀರಿ ನನಗೆ ಗೊತ್ತಿಲ್ಲ. ಮತ್ತೆ ಇವ್ರು ಹೆಂಗೆ ಮಾಡ್ತಾರಲ್ಲ ಅಂತ ಅನ್ಬೇಡ್ರಿ. ನಮ್ಮ ಮನೆಗೆ ಇವತ್ತು ಆ್ಯಕ್ಚುಲಿ ಇದನ್ನು ಈ ಅಮಾಸೆ ನಾವು ಮಾಡಲ್ರಿ.
ನಾವು ಭಾಳ ದಿನ ಇತ್ತಲ್ರಿ ಸ್ವೀಟ್ ತಿನ್ಲ.
ಇತ್ತವ ಇತ್ತವ.
ಹ್ಞೂ
ಇವತ್ತು ಅಡುಗೆ ಸ್ಪೆಷಲ್ ಸ್ಪೆಷಲ್.
ಹ್ಞೂ ನಾವು ಅಮಾಸೆ ಮಾಡೋದಿಲ್ಲ ಆಮೇಲೆ ಇವಾಗ ಸಿಹಿ ಉಣಂಗಾಗಿತ್ತಲ್ಲ, ಅದಕ್ಕೆ ಹೋಳ್ಗ್ಯಾರ ಮಾಡಂದೆ.
ಹಾಂ. ಹ್ಞೂ.
ಹೋಳ್ಗೆ ಬೇಡ, ಕಡುಬು ಮಾಡ್ಬಿಡಮ್ ತಗೋ ಅಂದ್ಲು ನಿಮ್ಮವ್ವ.
ಹ್ಞೂ, ಸಾಲಿಂದ ಬಂದಿಂದ ಬ್ಯಾಳೆಗೆ ಹಾಕಿದ್ದೀವಿ.
ಹ್ಞೂ ಅದೇ ಮತ್ತು ನೀವು ಇದ್ದಿಲ್ಲಲ್ಲ.
ಸಣ್ಣ ಲಟ್ಟಿಸ್ಬೇ ಸುಪ್ರಿಯ, ದಪ್ಪ ಇಂಥವಕ್ಕ ನೋಡಿ ಕಡುಬು.
ಹಾಂ.
ಮುಂಜಾನೆ ಮಾಡಂದೆ, ಬೇಡ ಹುಡುಗ್ರು ಶಾಲಿಗೆ ಹೋಗ್ಲಿ, ಹೋಗಿ ಬಂದೇನು ಮಾಡಮ್ಮ ಅಂತಂದ್ಲು.
ಹಾಂ.
ಮತ್ತು ನೀರು, ಬಟ್ಟೆ, ಕಸ, ಮುಸುರಿ ಯಾವ್ದಂತ ಮಾಡ್ಲ?
ನೀರು ಬಂದಿದ್ದೇವ್ರಿ.
ಹ್ಞೂ ನೀರು ಇವತ್ತು ಬಂದವು.
ಹ್ಞೂ ಹ್ಞೂ
ಇವು ಹೊಸ ಮುಗಿದ ಗಾವ್ ಅದಕ್ಕೆ ಶಾಲೆ ಅಂತ ಏನು ಮಾಡ ಮಾಡ ಅಂತಂದ್ರೆ ಮತ್ತೆ ಯಾವಾಗ ಚಾಲು ಮಾಡಿದೆ.
ಈಗ ಸಾಯಂಕಾಲ ಇಟ್ಕೊಂಡೈತೆ ನೋಡ್ರಿ.
ಹ್ಞೂ.
ಎತ್ಕೊಂಡಿಲ್ಲಲ್ಲಮ್ಮ?
ಹೊರಗಲೇ ಸಾಯಂಕಾಲ ರಾತ್ರಿ ಬಂದೈತ್ರಿ.
ಇಲ್ಲ. ಸಾಕು ತಗಮ್ಮ, ಮತ್ತೆ ಉದ್ದಾಗತ್ತು ಬ್ಲಾಗ್ ಕಟ್.
ಮಮ್ಮಿ, ಎಲ್ಲ ಅಡುಗೆ ರೆಡಿ ಆಯ್ತಾ?
ಹ್ಞೂ ಹ್ಞೂ ಎಲ್ಲ ಮಸ್ತ್ ರೆಡಿ ಆಯ್ತು ನೋಡ, ಹಚ್ಚಿ ಕೊಟ್ಬಿಡು.
ಈಗ ಈ ಕಡೆ ನಮ್ಮ ತಂಗಿ ಊಟ ಮಾಡಕತ್ತಾಳ್ರಿ.
ನಮ್ಮ ಸುಪ್ರಿಯಂದು ಅದು ರೀಲ್ಸಿಗಲ್ರಿ, ಹಂಗಾಗಿ ನೋಡಿ ಕಡುಬು ಸಕ.
ಹ್ಞೂ ಸಾಕು.
ನೀ ಎಲ್ಲಿ ಕುಂದಿರ್ತೀರಿ?
ಈ ಕಡೆ ನಮ್ಮ ಅಪ್ಪಾಜಿಗೆ ಹಚ್ಚಿ ಕೊಡಕತ್ತಾರಿ.
ಹ್ಞೂ.
ಹ್ಞೂ ಬಾ.
ಸಿದ್ದು ಬಾ, ಕೈ ಬಿಡ.
ನಿನ್ನ ಪುತ್ರ ಎಲ್ಲಿಯೂ ಇದ್ದಾನೆ.
ಕೂಳ್ ಬೇಕಾಗಿಲ್ಲ, ನೀರು ಬೇಕಾಗಿಲ್ಲ, ಫೋನ್ ಹಚ್ಬಿಟ್ರಲ್ಲ.
ಸಿದ್ದನ್ ಕರ್ಕೊಂಡು ಉಣ್ರಿ ನೀನು.
ಹ್ಞೂ.
ಕಟ್ ಮಾಡ.
ಈಗ ನೋಡ್ರಿ ನಮ್ಮ ಅಪ್ಪಾಜಿಯಾರ್ದು ಪ್ಲೇಟ್ ರೆಡಿ ಆಗೈತಿ.
ಕಡುಬು ರೆಡಿ ಅದಲ್ಲ.
ಹಾಂ, ಈಗ ತುಪ್ಪನ ಕಾಶ್ಯಾರಿ ನಮ್ಮ ಮಮ್ಮಿಯರು.
ಆಮೇಲೆ ಹೋಳಿಗೆ ಸಾರು ಸಾಕು, ಕಟ್ ಮಾಡಿಬಿಡ್ರಿ.
ಹ್ಞೂ, ತಡಿ ಉಂಡ್ಲ ಅಪ್ಪಾಜಿ.
ಫಸ್ಟ್ ಅಲ್ಲಿ ತುಪ್ಪ ಹಾಕ್ಸಿ ಮುಕ್ಕೊಂಡು
ಇಲ್ಲ ಐತ್ ಬರ್ರಿ ತುಪ್ಪ.
ಹ್ಞೂ, ಮಸ್ತಿಗೆ ಕಡುಬು.
ಚಲೋ ಆಗ್ಯಾವ ಅಪ್ಪಾಜಿ?
ಹ್ಞೂ.
ಎಲ್ಲಾರನ್ನ ಕರಿ.
ಉಳ್ಳಾಗಡ್ಡಿ ಪಲ್ಯ ಹೆಂಗಾಗೈತ್ರಿ?
ಏ ಚಲೋ ಐತೆ ಪಲ್ಯ. ಕಡುಬು, ಉಳ್ಳಾಗಡ್ಡಿ ಪಲ್ಯ, ತುಪ್ಪ, ಸಂಡ್ಗಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಸಿಂಪಲ್ ಸಿಂಪಲ್ ಊಟ ಅನ್ರಿ.
ಎಲ್ಲರೂ ಬರ್ರಿ.
ಸಿಂಪಲ್ ಊಟ ನೋಡ್ರಿ ನಮ್ದು ಇವತ್ತು.
ನಮಗಿದ ಎಲ್ಲ ಇದು ರೀ.
ಮತ್ತು ನಿಮಗೆ ಅನ್ನ ಸಾಂಬಾರು ನಮ್ದು ಸಿಗ್ತೈತ್ರಿ.
ಹ್ಞೂ.
ಈಗ ಅನ್ನ ಸಾರು ಉಣ್ತ್ಯಾ?
ಹಾಂ, ಹೇಳಿ.
ಹ್ಞೂ.
ಹಾಕ್ಲಾ ಸಾಂಬಾರು?
ಅನ್ನ ಸಾಂಬಾರು.
ಸಾಂಬಾರು ಬಡಿಸ್ಲಾ?
ಹ್ಞೂ, ಹಾಂ.
ಹ್ಞೂ.
ಕರೆಕ್ಟ್ ಉಂಡು ತೋರಿಸ್ರಿ.
ಘಮ ಘಮ ವಾಸನೆ.
ಪುಲಾಮ. ಹ್ಞೂ,
ಹೋಳ್ಗೆ ಸಾಂಬಾರು ಯಾರ್ಯಾರಿಗೆ ಇಷ್ಟ ಬರ್ರಿ. ಹಳ್ಳಿ ಸ್ಟೈಲ್ ಅಡಿಗೆ ರೀ ಫ್ರೆಂಡ್ಸ. ಏನಾರು ತಪ್ಪಿದ್ರೆ ಕ್ಷಮಿಸ್ರಿ. ಇದು ತುಪ್ಪ ನೋಡ್ರಿ.
ಸಾಕು ಸಾಕು.
ಯಾಕಂದ್ರೆ ಅವು ತುಪ್ಪ ಹಾಕಿದ್ರೆ ಸ್ವಲ್ಪ ಊಟ ಮಾಡ್ತಾವ್ರಿ ಅವು ಹುಡ್ರು. ಎರಡು ಕಡುಬು ಹಾಕ್ಸ್ಯಂದನ, ಇನ್ನೊಂದು ಹಾಕಿದೆ ಅಲ್ಲಿ ಅಂತನ್ನ.
ಹಾಂ.
ಅದಕ್ಕೆ ಅನ್ನ ಸಾರು ಉಣ್ತೆ ಅಂದೆ, ಹ್ಞೂ ಅಂತ. ಫಸ್ಟ್ ಅನ್ನ ಸಾರು ಕೇಳಿದತ್ತ, ಸಿಹಿ ಅಂತಂದ್ರೆ ಕುತ್ತಿಗೆ ಬರುತ್ತೆ ತಿನ್ನಾಕ ನಮ್ಮ ಮನ್ಯಾಗ. ಹ್ಞೂ, ಇದು ಹೆಂಗಾಗೈತೆ ರೀ ಹೋಳ್ಗೆ ಸಾಂಬಾರು?
ಹೋಳ್ಗೆ ಸಾಂಬಾರು, ತುಪ್ಪ, ಅನ್ನ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಹ್ಞೂ, ನೋಡ್ರಿ, ಸುಡ್ ಸುಡದೈತ್ರಿ.
ಮೆಣಸಿನ್ಕಾಯಿ ಕಡೀರಿ ಹಂಗೆ. ಒಂದೆರಡು ಮೆಣಸಿನ್ಕಾಯಿ ಕರ್ದೇನಿ ರೀ. ಸಾಲಿದ್ದ ಬಂದಿಂದ ಹಂಗೆ ಸೀದಾ ಅಡ್ಗೆನ ಮಾಡಕ್ಕೆ ಹಚ್ಬಿಟ್ಟಿವಿ. ಊಟ ಮಾಡಿಬಿಡಾಳ್ರಕ್ಕಂತ ಟೈಮನಾಗಿತ್ತ ಇಟ್ಟು ಕೊಟ್ಬಿಟ್ಟೆ. ನಮ್ಮ ಮನೆಗೆ ಊಟ ಮಾಡೋಕೆ ಎಲ್ಲರೂ ಬರ್ರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮಗೆ ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್.
ಆಮೇಲೆ ಸಂಡಿಗೆ ಕೊಡು.
ಬಾಯ್ ರೀ, ಕಟ್ ಮಾಡಿ.